Hi friends, welcome back to my channel. ನಾನು ಇವತ್ತು ಏನು ಹೇಳ್ಕೊಡೋಕೆ ಬಂದಿದ್ದೀನಿ ಅಂದರೆ ಫ್ರೆಂಡ್ಸ್, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ನನ್ನ ಬ್ಲೌಸು ಬೇರೆ ಟೈಲರು ಹೊಲ್ಕೊಟ್ಟು ಹಾಳು ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು, ಏನೆಲ್ಲ ಹಾಳು ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋದಲ್ಲಿ ವಿವರಣೆ ಕೊಟ್ಟಿದ್ದೀನಿ. ಇನ್ನೊಂದು ವಿಡಿಯೋದಲ್ಲಿ ಅದನ್ನು ಹೇಗೆ ಸರಿ ಮಾಡಿ ಕಟ್ ಮಾಡಬಹುದು ಅಂತ ಹೇಳ್ಬಿಟ್ಟು ಇನ್ನೊಂದು ವಿಡಿಯೋದಲ್ಲಿ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಹೇಗೆ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ಬ್ಲೌಸು ಕಟಿಂಗ್ ಆಗಿದೆ ಅಂದರೆ ಲೈನಿಂಗ್ ಕಟಿಂಗ್ ಮಾಡ್ಕೊಂಡಿದ್ದೀನಿ ನಾನು. ಈಗ ಇಟ್ಬಿಟ್ಟು ಹೊಲಿಬೇಕು. ಈ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು ನಾನು ಈ ಬ್ಲೌಸು ಹಾಳಾಗಿರೋದನ್ನ ಹೇಗೆ ಕರೆಕ್ಟಾಗಿ ಸ್ಟಿಚ್ ಮಾಡಿ ಮಾಡ್ತೀನಿ ಅಂತ ಹೇಳಿ ಈ ವಿಡಿಯೋದಲ್ಲಿ ಫುಲ್ ತೋರಿಸ್ತೀನಿ. ಎಲ್ಲೂ ಮಿಸ್ ಮಾಡ್ದೇನೆ ಬ್ಲೌಸ್ ಸ್ಟಿಚಿಂಗ್ ವಿಡಿಯೋ ನೋಡಿ, ಯಾಕಂದರೆ ಇದರಲ್ಲಿ ತುಂಬ ಟಿಪ್ಸ್ ಇರುತ್ತೆ. ನಾನು ಏನೇನು ಟಿಪ್ಸ್ ಎಲ್ಲ ಫಾಲೋ ಮಾಡ್ತೀನಿ ಅದನ್ನು ಈ ಬ್ಲೌಸು ಮುಗಿಯೋವರೆಗೂ ಸಹ ನಾನು ಹೇಳ್ಕೊಡ್ತೀನಿ. ಈ ಬ್ಲೌಸನ್ನು ನೀವು ಎಲ್ಲೂ ಸ್ಕಿಪ್ ಮಾಡ್ದೇನೆ ಫುಲ್ ಸ್ಟಿಚಿಂಗ್ ನೋಡಿ. ನಾನು ಇದರ ಕಟಿಂಗ್ ವಿಡಿಯೋ ಹಿಂದಿನ ವಿಡಿಯೋದ ಲಿಂಕನ್ನು ಹಾಕಿರ್ತೀನಿ, ಚೆಕ್ ಮಾಡಿಬಿಟ್ಟು ನೀವು ಆ ವಿಡಿಯೋನ ನೋಡ್ಬೋದು. ಅಂದರೆ ಕಟಿಂಗ್ ಯಾವ ರೀತಿ ಸರಿ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಇದು ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇದರ ಸ್ಟಿಚಿಂಗ್ ಅನ್ನ ನೋಡೋಣ.
ನಾವೀಗ ಬ್ಲೌಸ್ ಸ್ಟಿಚ್ ಮಾಡೋಣ. ಫಸ್ಟು ನಾನು ಬ್ಲೌಸ್ ಸ್ಟಿಚ್ ಮಾಡುವಾಗ ಸ್ಲೀವನ್ನು ಕಟ್ ಮಾಡಿ ಎತ್ತಿಟ್ಕೊಳ್ತೀನಿ. ಸ್ಲೀವನ್ನು ಕಟ್ ಮಾಡಿ ಎತ್ತಿಟ್ಕೊಳ್ಳೋದ್ರಿಂದ ಯಾವುದೇ ರೀತಿ ಬಟ್ಟೆ ಕಡಿಮೆ ಆಗೋಲ್ಲ. ಫಸ್ಟು ಬಟ್ಟೆನ ಕ್ಲೀನಾಗಿ ಅಳತೆ ಮಾಡಿಕೊಂಡು ಸ್ಲೀವನ್ನು ಕಟ್ ಮಾಡಿ ಎತ್ತಿಟ್ಕೊಂಡು ಈಗ ನಾನು ಬ್ಲೌಸಿನ ಬ್ಯಾಕ್ ಪಾರ್ಟನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ನನಗೆ ಇಷ್ಟು ದೊಡ್ಡ ಬಾರ್ಡ್ರು ಬೇಡ, ಸ್ವಲ್ಪ ಆಫ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಡೀಪಿಗೆ ಬಾರ್ಡ್ರು ಬಂದರೆ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ, ಹಾಗಾಗಿ ಬಾರ್ಡರನ್ನು ಸ್ವಲ್ಪ ನಾನು ತೆಕ್ಕೊಂಡೆ. ಈಗ ಕರೆಕ್ಟಾಗಿ ಮೇನ್ ಫ್ಯಾಬ್ರಿಕನ್ನು ಮಡ್ಚ್ಕೊಂಡು ಲೈನಿಂಗ್ ಇದ್ರ ಮೇಲೆ ಇಟ್ಕೊಂಡು ಕಟಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕು. ನಾನು ಹಿಂದಿನ ವಿಡಿಯೋದಲ್ಲಿ ಹಾಗೇ ಮೇನ್ ಫ್ಯಾಬ್ರಿಕ್ ಮೇಲೆ ಲೈನಿಂಗ್ ಕಟ್ ಮಾಡಿದ್ದನ್ನು ಇಟ್ಬಿಟ್ಟು ಸ್ಟಿಚ್ ಮಾಡಿ ನಂತರ ಕಟ್ ಮಾಡ್ತಿದ್ದೆ. ಈ ವಿಡಿಯೋದಲ್ಲಿ ಏನು ಡಿಫ್ರೆನ್ಸ್ ಇದೆ ಅಂತ ಅಂದರೆ, ನಾನು ಮೇನ್ ಫ್ಯಾಬ್ರಿಕ್ ಮೇಲೆ ಲೈನಿಂಗ್ ಇಟ್ಬಿಟ್ಟು ಕಟ್ ಮಾಡಿಕೊಂಡು ಕರೆಕ್ಟಾಗಿ ಸ್ಟಿಚ್ ಮಾಡ್ತಾಯಿದ್ದೀನಿ. ನೀವು ಆ ರೀತಿ ಬೇಕಾದರೂ ಮಾಡ್ಬೋದು, ಇಲ್ಲ ಈ ರೀತಿ ಬೇಕಾದರೂ ಮಾಡ್ಬೋದು. ಗುಂಡು ಪಿನ್ ಯೂಸ್ ಮಾಡಿ, ಯಾಕಂದರೆ ಬಿಗಿನರ್ಸ್ ಏನಾದರೂ ಕಲಿತಾ ಇದ್ದರೆ ಗುಂಡು ಪಿನ್ ಯೂಸ್ ಮಾಡೋದ್ರಿಂದ ಮೇನ್ ಫ್ಯಾಬ್ರಿಕ್ಕು ಆಗ್ಬೋದು, ಲೈನಿಂಗ್ ಆಗ್ಬೋದು, ಜಾರಲ್ಲ. ಆದಷ್ಟು ಬಿಗಿನರ್ಸ್ ಕಲಿತಾ ಇದ್ದರೆ ಗುಂಡು ಪಿನ್ ಜಾಸ್ತಿ ಯೂಸ್ ಮಾಡಿಕೊಂಡು ಈ ರೀತಿ ಇಟ್ಕೊಂಡು ಕಟ್ ಮಾಡಿ. ಸ್ವಲ್ಪ ಮಿಸ್ ಆದರೂ ಬ್ಲೌಸು ಹಾಳಾಗೋ ಚಾನ್ಸಸ್ ಇರುತ್ತೆ. ಈಗ ನಾನು ಬ್ಯಾಕ್ ಪಾರ್ಟ್ ಕಟ್ ಮಾಡಿಕೊಂಡೆ. ಬ್ಯಾಕ್ ಪಾರ್ಟ್ ಕಟ್ ಮಾಡಿಕೊಂಡು ಕರೆಕ್ಟಾಗಿ ಇನ್ನೊಂದ್ಸಲ ಇಟ್ಟು ನೋಡಿಕೊಂಡು ಫ್ರೆಂಡ್ಸ್, ನೀವು ಕಟ್ ಮಾಡೋದಕ್ಕಿಂತ ಮುಂಚೆ ತುಂಬ ಯೋಚನೆ ಮಾಡಿ ಕಟ್ ಮಾಡಬೇಕು, ಯಾಕಂದರೆ ಕಟಿಂಗ್ ಆದಮೇಲೆ ಏನೂ ಮಾಡೋದಕ್ಕೂ ಬರೋದಿಲ್ಲ. ನಾನು ಬ್ಯಾಕ್ ಪಾರ್ಟು ಫ್ರಂಟು ನೆಕ್ಸ್ಟ್ ಮಾಡ್ತೀನಿ. ಬ್ಯಾಕು ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗನ್ನು ಕಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ಕ್ಯಾನ್ವಾಸ್ ಕೊಡ್ತೀನಿ. ಕ್ಯಾನ್ವಾಸ್ ಕೊಡೋದು ಯಾವ ರೀತಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳಿದ್ದೀನಿ, ನೋಡ್ಕೊಳ್ಳಿ. ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಮಾಡೋದ್ರಿಂದ ಬ್ಲೌಸು ಚೆನ್ನಾಗಿ ಕೂರುತ್ತೆ. ಈಗ ಫ್ರಂಟ್ ಪಾರ್ಟು ಫ್ರಂಟ್ ಪಾರ್ಟನ್ನು ಕಟ್ ಮಾಡಿಕೊಂಡು ನಾನು ಸ್ಟಿಚ್ ಮಾಡಿಕೊಂಡು ಬ್ಯಾಕ್ ಪಾರ್ಟು ಸ್ಟಿಚ್ ಮಾಡ್ತೀನಿ. ಬ್ಯಾಕ್ ಪಾರ್ಟ್ ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ಫ್ರಂಟ್ ಪಾರ್ಟ್ ಕಟ್ಟಿಂಗ್ ಮಾಡಿಕೊಂಡೆ. ಕರೆಕ್ಟಾಗಿ ಮೇನ್ ಫ್ಯಾಬ್ರಿಕ್ಕು ಲೈನಿಂಗ್ ಇಟ್ಬಿಟ್ಟು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಬೋದು. ನೀವೇನಾದ್ರು ಬಿಗಿನರ್ಸ್ ಆಗಿದ್ದರೆ ಸ್ವಲ್ಪ ಜಾಸ್ತಿ ಬಟ್ಟೆ ಬಿಟ್ಕೊಂಡು ಸ್ಟಿಚ್ ಮಾಡಾದಮೇಲೆ ಉಳಿದಿರೋ ಎಕ್ಸ್ಟ್ರಾ ಫ್ಯಾಬ್ರಿಕನ್ನು ಕಟ್ ಮಾಡಿ ತೆಗಿಬೋದು. ನೋಡಿ, ಮಧ್ಯೆ ಕಚ್ಚಾಕಿರ್ತೀವಲ್ಲ ಅಲ್ಲಿಂದ ಸಹ ಹೊಲಿಬೋದು, ಇಲ್ಲಾಂದರೆ ಸ್ಟಾರ್ಟಿಂಗಿಂದನೇ ನೀವು ಲೈನಿಂಗ್ ಅಟ್ಯಾಚ್ ಮಾಡ್ಕೊಬೋದು. ಲೈನಿಂಗ್ ಅಟ್ಯಾಚ್ ಅನ್ನೋದು ಕ್ಲೀನಾಗಿ ನೀವು ಕರೆಕ್ಟಾಗಿ ಮಾಡ್ಕೊಂಡ್ರಿ ಅಂದರೆ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ಲೈನಿಂಗ್ ಅಟ್ಯಾಚ್ ಮಾಡುವಾಗ ಇವಾಗ ಫ್ರಂಟಲ್ಲಿ ನಾನು ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಕಚ್ಚನ್ನು ಹಾಕ್ಕೊಂಡು ಒಂದು ಕಿನಾರಿ ಸ್ಟಿಚ್ಚನ್ನು ಹಾಕ್ಬಿಟ್ಟು ಉಲ್ಟಾ ಫೋಲ್ಡ್ ಮಾಡ್ತಾಯಿದ್ದೀನಿ. ಈ ಬ್ಲೌಸಿನ ಕಟ್ಟಿಂಗ್ ವಿಡಿಯೋ ನಾನು ಲಿಂಕಲ್ಲಿ ಶೇರ್ ಮಾಡಿರ್ತೀನಿ, ನೋಡ್ಕೊಳ್ಳಿ. ಯಾಕಂದರೆ ಈ ಬ್ಲೌಸು ನಾನು ಸ್ಟಿಚ್ ಮಾಡ್ತಿರೋ ಬ್ಲೌಸು ಅಳತೆ ಬ್ಲೌಸು ಗ್ರೀನ್ ಇದೆಯಲ್ಲ, ಅದು ನನಗೆ ಫಿಟ್ಟಿಂಗ್ ಕರೆಕ್ಟಾಗಿಲ್ಲ. ಆ ಬ್ಲೌಸು ಕರೆಕ್ಟಾಗಿ ಫಿಟ್ಟಿಂಗ್ ಬರೋದಕ್ಕೆ ನಾನು ಯಾವ ರೀತಿ ಕಟ್ ಮಾಡಿದ್ದೀನಿ ಅಂತೇಳ್ಬಿಟ್ಟು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಲಿಂಕನ್ನು ಹಾಕಿರ್ತೀನಿ ನೋಡಿ ಫ್ರೆಂಡ್ಸ್. ಈಗ ನಾನು ಫ್ರಂಟ್ ಪಾರ್ಟ್ ಮೇನ್ ಫ್ಯಾಬ್ರಿಕ್ಕಿಗೆ ಲೈನಿಂಗ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಕ್ಲೀನಾಗಿ ಲೈನಿಂಗ್ ಫಸ್ಟ್ ಅಟ್ಯಾಚ್ ಮಾಡ್ಕೊಳ್ಳಿ. ಆದಷ್ಟು ಕಾಟನ್ ಲೈನಿಂಗನ್ನೇ ತಗೊಳ್ಳಿ. ಬಿಗಿನರ್ಸ್ ಕಲಿತಾ ಇರೋರು ಕಾಟನ್ ಲೈನಿಂಗ್ ಯೂಸ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಈಗ ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡಿ ತಕ್ಕೊಳ್ಳಿ. ಈ ರೀತಿ ಎಕ್ಸ್ಟ್ರಾ ಫ್ಯಾಬ್ರಿಕ್ ಇದ್ದರೆ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಆರಾಮಾಗಿ ನೀವು ಲೈನಿಂಗ್ ಅಳತೆಗೇ ಕಟ್ ಮಾಡ್ಕೊಬೋದು. ನೀವು ಲೈನಿಂಗನ್ನು ಮೆಜರ್ಮೆಂಟ್ ಪ್ರಕಾರ ಕಟ್ ಮಾಡಿರೋದ್ರಿಂದ ಅದರ ಅಳತೆಗೆ ನೀವು ಮೇನ್ ಫ್ಯಾಬ್ರಿಕನ್ನು ಅಟ್ಯಾಚ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಈಗ ಟಕ್ಸನ್ನು ಹಿಡಿಯೋದು ಫಸ್ಟು ಒಂದು ದೊಡ್ಡ ಟಕ್ಸು ಎರಡು ಇಂಚ್ ಉದ್ದಕ್ಕೆ. ನಾನು ಫ್ರಂಟ್ ಪಾರ್ಟನ್ನು ಬೇರೆ ಬೇರೆಯಾಗಿ ಕಟ್ ಮಾಡೋದಿಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಇದು ಇದು ಈ ಬ್ಲೌಸನ್ನು ನಾನು ವೇರ್ ಮಾಡಿಬಿಟ್ಟು ಹೇಗಾಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಫುಲ್ ಸ್ಟಿಚ್ಚಿಂಗ್ ಇರುತ್ತೆ. ಇದು ಈಸಿ ಮೆಥಡ್ ಇದೆ ಫ್ರೆಂಡ್ಸ್. ಅಂದರೆ ಫ್ರಂಟಲ್ಲಿ ನೀವು ಎರಡು ಪಾರ್ಟನ್ನು ಕಟ್ ಮಾಡ್ಕೊಂಬಿಟ್ರೆ ಟಕ್ಸ್ ಹಿಡಿಯುವಾಗ ಕನ್ ಹಾಗಾಗಿ ನೀವು ಕಟ್ ಮಾಡ್ಕೊಬೇಡಿ. ಹಾಗೆಯೇ ಟಕ್ಸನ್ನು ಹಿಡ್ಕೊಂಡು ಟಕ್ಸ್ ಹಿಡ್ದಾದ್ರ ಮೇಲೆ ಈ ರೀತಿ ಕಟ್ ಮಾಡ್ಕೊಳ್ಳಿ. ಈಗ ಬ್ಯಾಕ್ ಪಾರ್ಟನ್ನು ಸ್ಟಿಚ್ ಮಾಡೋಣ. ಬ್ಯಾಕ್ ಪಾರ್ಟಿಗೆ ಕ್ಯಾನ್ವಸನ್ನು ಕೊಡ್ತಾಯಿದ್ದೀನಿ, ಯಾಕಂದರೆ ನಾನು ಇಟ್ಟಿರೋ ಅಂತಹ ನೆಕ್ ಶೇಪ್ ಕರೆಕ್ಟಾಗಿ ಕಾಣಿಸೋದಕ್ಕಾಗಿ ಕ್ಯಾನ್ವಸನ್ನು ಕೊಡ್ತಾಯಿದ್ದೀನಿ. ಕ್ಯಾನ್ವಾಸ್ ತುಂಬ ಈಸಿ ಮೆಥಡಲ್ಲಿ ಕೊಟ್ಟಿದ್ದೀನಿ, ನೀವು ಸಹ ಟ್ರೈ ಮಾಡ್ಬೋದು. ಆದರೆ ಈ ಮೆಥಡು ಮೇನ್ ಫ್ಯಾಬ್ರಿಕ್ ತುಂಬ ತೆಳು ಇದ್ದರೆ ಈ ರೀತಿ ಕ್ಯಾನ್ವಾಸ್ ಕೊಡಬೇಡಿ ಫ್ರೆಂಡ್ಸ್. ಮೇನ್ ಫ್ಯಾಬ್ರಿಕ್ ದಪ್ಪ ಇದ್ದು ಕ್ಯಾನ್ವಾಸ್ ಕಾಣಿಸಲ್ಲ ಅಂತ ಅಂದರೆ ಮಾತ್ರ ನೀವು ಈ ಮೆಥಡ್ ಫಾಲೋ ಮಾಡಿ.
ಕ್ಯಾನ್ವಾಸ್ ಕೊಡೋದ್ರಿಂದ ನೀವು ಬ್ಯಾಕ್ ನೆಕ್ ಶೇಪ್ ತೆಗ್ದಿರೋದು ಕರೆಕ್ಟಾಗಿ ಬ್ಲೌಸ್ ಸ್ಟಿಚ್ ಆದಮೇಲೆ ಕಾಣಿಸುತ್ತೆ, ಮತ್ತು ವೇರ್ ಮಾಡಿದಾಗ ತುಂಬ ನೀಟಾಗಿ ಕಾಣಿಸುತ್ತೆ. ಈ ರೀತಿ ಲೈನಿಂಗಿಗೆ ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರ ಕ್ಯಾನ್ವಾಸ್ ನೀವು ಐರನ್ ಮಾಡಿ ಅಂಟಿಸೋ ಅಂಥ ಅವಶ್ಯಕತೆ ಇಲ್ಲ. ಆರಾಮಾಗಿ ನೀವು ಲೈನಿಂಗಿಗೆ ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡಿಕೊಂಡು ನಂತರ ಮೇನ್ ಫ್ಯಾಬ್ರಿಕ್ಕಿಗೆ ಕೊಡ್ಬೋದು. ತುಂಬ ಈಸಿ ಮೆಥಡ್ ಇದೆ. ನಾನು ಬಿಗಿನರ್ಸ್ ಅವ್ರಿಗೆ ಹೆಲ್ಪ್ ಆಗಲಿ ಅಂತೇಳ್ಬಿಟ್ಟು ಆ ಕಡೆ ಅರ್ಧ ಈ ಕಡೆ ಅರ್ಧ ಕ್ಯಾನ್ವಾಸನ್ನು ಕೊಟ್ಟೆ. ನಿಮಗೆ ಕ್ಲೀನಾಗಿ ಲೈನಿಂಗ್ ಮೇಲೆ ಇಟ್ಕೊಂಡು ಐರನ್ ಮಾಡ್ಕೊಳ್ಳೋಕ್ಕಾಗತ್ತೆ ಅಂದರೆ ಐರನ್ ಮಾಡ್ಕೊಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಈಗ ಕ್ಯಾನ್ವಾಸ್ ಅಟ್ಯಾಚ್ ಆದಮೇಲೆ ಮೇನ್ ಫ್ಯಾಬ್ರಿಕನ್ನ ಲೈನಿಂಗ್ ಮೇಲೆ ಇಟ್ಬಿಟ್ಟು ಉಲ್ಟಾ ಫೋಲ್ಡ್ ಮಾಡೋದು. ಈ ರೀತಿ ಮಾಡಿಕೊಂಡು ನೀವು ಪೈಪಿಂಗ್ ಸಹ ಕೊಡ್ಬೋದು. ನಾನು ಯಾವುದೇ ರೀತಿ ಯಾವುದೇ ರೀತಿ ಪೈಪಿಂಗ್ ಕೊಡ್ತಾ ಇಲ್ಲ, ಹಾಗೆಯೇ ಉಲ್ಟಾ ಫೋಲ್ಡ್ ಮಾಡಿ ಲೇಸನ್ನು ಹಚ್ತೀನಿ. ಇದರ ಸೀರೆ ಆರೆಂಜ್ ಆಗಿರೋದ್ರಿಂದ ನಾನು ಮತ್ತು ಬ್ಲೌಸ್ ಪೀಸಲ್ಲಿ ತುಂಬ ಡಿಸೈನ್ ಇರೋದ್ರಿಂದ ಯಾವುದೇ ಥರ ಡಿಸೈನನ್ನು ಕೊಡ್ತಾ ಇಲ್ಲ. ಹಾಗೆಯೇ ಒಂದು ನೆಕ್ ಶೇಪ್ ಮಾಡಿಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಈಗ ಕಿನಾರಿ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಕಿನಾರಿ ಸ್ಟಿಚ್ ಲೈನಿಂಗ್ ಮೇಲೆ ಹಾಕಿ ಉಲ್ಟಾ ಫೋಲ್ಡ್ ಮಾಡೋದಕ್ಕೆ ಕರೆಕ್ಟಾಗಿ ಬರುತ್ತೆ. ಕಿನಾರಿ ಸ್ಟಿಚ್ ಹಾಕೋದ್ರಿಂದ ನೀವು ಏನು ಶೇಪ್ ಮಾಡಿರ್ತೀರೋ ಅದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ಬ್ಯಾಕ್ ಪಾರ್ಟಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಸ್ಟಿಚ್ಚನ್ನು ಹಾಕ್ಬೋದು, ಇಲ್ಲಾಂದರೆ ಐರನ್ ಸಹ ಮಾಡ್ಕೊಬೋದು. ನಾನು ಲೇಸ್ ಕೊಡೋದಕ್ಕೆ ಈ ರೀತಿ ಸ್ಟಿಚ್ ಮಾಡಿಕೊಂಡೆ. ಈಗ ಕರೆಕ್ಟಾಗಿ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿಕೊಂಡು ಲೈನಿಂಗನ್ನು ಕರೆಕ್ಟಾಗಿ ಅಟ್ಯಾಚ್ ಮಾಡಿಕೊಂಡು ಈಗ ಬೆಲ್ಟ್ ಪಟ್ಟಿ ಕಟ್ ಮಾಡೋಕ್ಕಿರುತ್ತೆ. ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡಿ ನೀಟಾಗಿ ಬ್ಲೌಸನ್ನು ರೆಡಿ ಮಾಡ್ಕೊಳ್ಳಿ. ಈಗ ಬ್ಯಾಕಲ್ಲಿ ಬಟ್ಟೆ ಕೊಟ್ಟು ಉಲ್ಟಾ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ನನ್ನ ಹಿಂದಿನ ವೀಡಿಯೋದಲ್ಲೆಲ್ಲ ಬ್ಯಾಕ್ ಪಾರ್ಟ್ ಈ ರೀತಿ ಸ್ಟಿಚ್ ಮಾಡೋದನ್ನು ಹೇಳಿದ್ದೀನಿ.
ತುಂಬ ಸಿಂಪಲಾಗಿ ತುಂಬ ಈಸಿಯಾಗಿ ಸ್ಟಿಚ್ ಮಾಡೋವಂಥದ್ದು. ಈಗ ಫ್ರೆಂಡ್ಸ್, ಈ ರೀತಿ ನೀವು ಫ್ರಂಟ್ ಪಾರ್ಟನ್ನು ಬ್ಯಾಕ್ ಪಾರ್ಟ್ ಮೇಲೆ ಇಟ್ಕೊಂಡು ಪಟ್ಟಿನ ನೀವು ತಕ್ಕೊಳ್ಳೋದ್ರಿಂದ ತುಂಬ ಕರೆಕ್ಟಾಗಿ ಬರುತ್ತೆ. ಆದರೆ ನಾನು ಕಟಿಂಗ್ ಮಾಡುವಾಗ ಕರೆಕ್ಟಾಗಿತ್ತು, ಆದರೆ ಸ್ವಲ್ಪ ಶೇಪ್ ತಕ್ಕೊಂಡೆ ಅಷ್ಟೇ. ಈಗ ಬೆಲ್ಟ್ ಪಟ್ಟಿಗೆ ಮೇನ್ ಫ್ಯಾಬ್ರಿಕ್ಕಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೇನ್ ಫ್ಯಾಬ್ರಿಕ್ ಎರಡು ಬಟ್ಟೆ ತೊಗೊಂಡು ಲೈನಿಂಗ್ ಒಂದು ಬಟ್ಟೆ ತೊಗೊಳ್ತಾ ಇದ್ದೀನಿ. ಕಟ್ ಮಾಡುವಾಗಲೇ ಪಟ್ಟಿ ನಾನು ಕಟ್ ಮಾಡುವಾಗ ತಿರ್ಸ್ ತಿಳಿಸಿದ್ದೆ. ಕಟ್ ಮಾಡುವಾಗ ಒಂದೂವರೆ ಇಂಚು ಫ್ರಂಟಲ್ಲಿ ನೀವು ಎಕ್ಸ್ಟ್ರಾ ಬಿಟ್ಕೊಂಡ್ರೆ ಪಟ್ಟಿ ಕಟ್ ಮಾಡುವಾಗ ಈಸಿ ಆಗುತ್ತೆ, ಪಟ್ಟಿ ಸ್ಟಿಚ್ ಮಾಡುವಾಗ ಈಸಿ ಆಗುತ್ತೆ ಅಂದ್ಬಿಟ್ಟು ಕಟ್ ಮಾಡುವಾಗೇ ಪಟ್ಟಿ ರೆಡಿಯಾಗಿತ್ತು. ಅದನ್ನು ಇಟ್ಬಿಟ್ಟು ಇವಾಗ ಸ್ಟಿಚ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಕಟಿಂಗ್ ವಿಡಿಯೋ ನೋಡಿಲ್ಲ ಅಂದರೆ ನಾನು ಲಿಂಕ್ ಹಾಕಿರ್ತೀನಿ, ಕಟಿಂಗ್ ವಿಡಿಯೋನ ಚೆಕ್ ಮಾಡಿ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಫಸ್ಟು ಈ ಬ್ಲೌಸು ಏನು ಪ್ರಾಬ್ಲಮ್ ಆಯಿತು ಅಂತ ನಾನು ಹೇಳಿದ್ದೀನಿ, ನೆಕ್ಸ್ಟು ಕಟಿಂಗ್ ಮಾಡಿ ತೋರಿಸಿದ್ದೀನಿ, ಇವಾಗ ಸ್ಟಿಚಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಕರೆಕ್ಟಾಗಿ ಕಟಿಂಗ್ ವಿಡಿಯೋ ನೋಡಿದಾಗ ಸ್ಟಿಚಿಂಗ್ ವಿಡಿಯೋ ಅರ್ಥ ಆಗುತ್ತೆ. ಕಟಿಂಗ್ ವಿಡಿಯೋ ಚೆಕ್ ಮಾಡಿಬಿಟ್ಟು ನೋಡಿ. ಇವಾಗ ಫ್ರಂಟ್ ಪಾರ್ಟಿಗೆ ಬೆಲ್ಟ್ ಪಟ್ಟಿಯನ್ನು ಕೊಟ್ಕೊಳ್ಳೋಣ. ಫ್ರೆಂಡ್ಸ್, ನಿಮಗೆಲ್ಲ ಹೇಗೆ ಅನಿಸುತ್ತೆ ಬೆಲ್ಟ್ ಪಟ್ಟಿ ಕೊಡೋದು ಈಸಿ ಅನಿಸುತ್ತಾ? ಕಮೆಂಟ್ ಮಾಡಿ. ನೀವೆಲ್ಲ ಹೇಗೆ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡ್ತೀರಾ ಅನ್ನೋದು ನನಗೆ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ನಾನು ಟೈಲರಿಂಗಲ್ಲಿ ಏನೇನು ಮೆಥಡ್ ಫಾಲೋ ಮಾಡ್ತೀನಿ ಎಲ್ಲದನ್ನು ನನ್ನ ಪ್ರತಿಯೊಂದು ವಿಡಿಯೋದಲ್ಲೂ ಟಿಪ್ಸನ್ನು ಹೇಳಿದ್ದೀನಿ. ಇನ್ನು ಮುಂದೆ ಸಹ ಒಳ್ಳೊಳ್ಳೆ ವಿಡಿಯೋನ ಹಾಕ್ತೀನಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋಕ್ಕೆ ಲೈಕ್ ಕೊಡಿ. ಹೆಚ್ಚೆಚ್ಚು ಲೈಕ್ ಬಂದಷ್ಟು ನನಗೆ ಇನ್ನಿನ್ನೂ ಹೆಚ್ಚೆಚ್ಚು ವಿಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಆಗುತ್ತೆ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಯಾಕಂದರೆ ವಿಡಿಯೋ ಸ್ಪೀಡ್ ಆಗಿದೆಯಾ ಏನು ಅಂತೇಳಿ. ಸ್ಪೀಡ್ ಮಾಡಿಲ್ಲ ಅಂದರೆ ವಿಡಿಯೋ ಇನ್ನೂ ಲಾಂಗ್ ಆಗುತ್ತೆ ಫ್ರೆಂಡ್ಸ್. ಇಡೀ ಬ್ಲೌಸ್ ಸ್ಟಿಚ್ ಮಾಡೋದನ್ನು ನಾನು ವಿಡಿಯೋ ಹಾಕಿರೋದು, ಹಾಗಾಗಿ ನಾವು ತುಂಬ ನಿಧಾನದಿಂದ ಮಾಡಿದ್ರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ, ನೋಡೋರಿಗೂ ಸಹ ಬೋರ್ ಆಗುತ್ತೆ. ಹಾಗಾಗಿ ನಾನು ವಿಡಿಯೋ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ. ಇದರಲ್ಲಿ ಯಾವುದು ಅರ್ಥ ಆಗಿಲ್ಲ ನನಗೆ ಕಮೆಂಟ್ ಮಾಡಿ ಹೇಳಿ, ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ಈಗ ನಾನು ಗುಂಡಿಪಟ್ಟಿ ಕಾಜಾಪಟ್ಟಿ ಮಾಡೋದಕ್ಕೆ ರೆಡಿ ಮಾಡಿದ್ದೀನಿ. ಅದಕ್ಕೂ ಮೊದಲು ಕರೆಕ್ಟಾಗಿ ಎಲ್ಲೆಲ್ಲಿ ಸ್ಟಿಚ್ ಎಲ್ಲ ಹಾಕಬೇಕು ಕರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಶೋಲ್ಡರ್ ಹತ್ರ ಸ್ವಲ್ಪ ಬಟ್ಟೆ ಜಾಸ್ತಿ ಇತ್ತು, ಅದನ್ನು ನೀಟಾಗಿ ಸ್ಟ್ರೈಟಾಗಿ ಕಟ್ ಮಾಡಿಕೊಂಡೆ. ಗುಂಡಿಪಟ್ಟಿ ಕಾಜಾಪಟ್ಟಿನ ಈಗ ಸ್ಟಿಚ್ ಮಾಡಬೇಕು. ಮೂರು ಇಂಚಿಗೆ ನೀವು ಕಟ್ ಮಾಡಿಕೊಂಡ್ರೆ ಸಾಕು ಕಾಜಿ ಪಟ್ಟಿ. ಹುಕ್ಸ್ ಪಟ್ಟಿನೇ ಎರಡೂವರೆ ಇಂಚಿಗೆ ಕಟ್ ಮಾಡಿಕೊಂಡ್ರೆ ಸಾಕು. ಅಗಲ ಪಟ್ಟಿ ಬೇಕು ಅಂದರೆ ನೀವು ಸ್ವಲ್ಪ ಜಾಸ್ತಿ ಬೇಕಾದರೂ ಕಟ್ ಮಾಡ್ಕೊಬೋದು.
ಈಗ ಹುಕ್ಸ್ ಪಟ್ಟಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬ್ಲೌಸಲ್ಲಿ ಏನೇ ಕನ್ಫ್ಯೂಷನ್ ಇದ್ರೂ ನನಗೆ ಕಮೆಂಟ್ ಮಾಡಿ ಕೇಳಿ, ಆದಷ್ಟು ರಿಪ್ಲೈ ಮಾಡ್ತೀನಿ. ಇಲ್ಲ ಅಂತಂದರೆ ವಿಡಿಯೋದಲ್ಲಿ ರಿಪ್ಲೈ ಮಾಡ್ತೀನಿ. ಗುಂಡಿಪಟ್ಟಿ ಕಾಜಾಪಟ್ಟಿ ರೆಡಿ ಮಾಡ್ತಾಯಿದ್ದೀನಿ ನಾನು. ಗುಂಡಿಪಟ್ಟಿ ಕಾಜಾಪಟ್ಟಿ ಆಗಿರ್ಬೋದು, ಬ್ಲೌಸಿನ ಪ್ರತಿಯೊಂದು ಪಾರ್ಟನ್ನು ನಾನು ಡಿವೈಡ್ ಡಿವೈಡ್ ಮಾಡಿ ನನ್ನ ಫಸ್ಟು ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ. ಸರ್ಚ್ ಮಾಡಿ ಚೆಕ್ ಮಾಡಿ ನೋಡಿ. ಆರ್ ಜಿ ಟೈಲರಿಂಗ್ ಕ್ಲಾಸ್ ಅಂತ ಹೇಳಿ ಸರ್ಚ್ ಮಾಡಿದ್ರೆ ನಿಮ್ಮ ನನ್ನ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತೆ. ಅಂದರೆ ವಿಡಿಯೋನ ಸ್ವಲ್ಪ ಸ್ಪೀಡಾಗಿ ಮಾಡಿರ್ತೀನಿ, ನಿಮಗೆ ಕೆಲವೊಂದೊಂದು ಅರ್ಥ ಆಗಲಿಲ್ಲ ಅಂದರೆ ನಾನು ಇಡೀ ಬ್ಲೌಸಲ್ಲಿ ಪಾರ್ಟ್ಸ್ ಪಾರ್ಟ್ಸ್ ಸ್ಟಿಚ್ ಮಾಡಿ ತೋರಿಸಿದ್ದೀನಿ. ಈಗ ನಾನು ಸ್ಲೀವ್ ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಸ್ಲೀವ್ ಉದ್ದ ಹತ್ತು ಇಂಚ್ ಇಟ್ಟಿದೆ, ಸ್ಟಿಚ್ ಆದಮೇಲೆ ಒಂಬತ್ತುವರೆಗೆ ಬರುತ್ತೆ. ಡೌನಿಂಗು ಮೂರು ಇಂಚಿಗೆ ತೊಗೊಂಡ್ಬಿಟ್ಟು ಸ್ಲೀವ್ ಶೇಪ್ ಕಟಿಂಗ್ ಮಾಡ್ತಾಯಿದ್ದೀನಿ. ಇದು ಎಂಟೂವರೆ ಇಂಚ್ ಎದೆ ಸುತ್ತಳತೆ, ಅಂದರೆ ನಾಲ್ಕನೇ ಒಂದು ಭಾಗ ಅಳತೆ ಇರುವಂಥ ಬ್ಲೌಸು. ನಾನು ಕಟಿಂಗಲ್ಲಿ ಫುಲ್ ವಿಡಿಯೋದಲ್ಲಿ ಈ ಬ್ಲೌಸ್ ಎಷ್ಟು ಅಳತೆ ಅಂತ ಹೇಳ್ಬಿಟ್ಟು ಡೀಟೇಲಾಗಿ ಹೇಳಿದ್ದೀನಿ. ಹಾಗಾಗಿ ನಾನು ಕಟ್ಟಿಂಗ್ ವಿಡಿಯೋ ಬೇರೆ, ಸ್ಟಿಚಿಂಗ್ ವಿಡಿಯೋ ಬೇರೆ ಅಂತೇಳಿ ಮಾಡಿರೋದು. ಒಂದೇ ವಿಡಿಯೋದಲ್ಲಿ ಆದರೆ ಅರ್ಥ ಆಗಲ್ಲ ಅಂದ್ಬಿಟ್ಟು ಕಟ್ಟಿಂಗ್ ವಿಡಿಯೋ ಬೇರೆ, ಸ್ಟಿಚಿಂಗ್ ವಿಡಿಯೋ ಬೇರೆ ಬೇರೆ. ಮತ್ತು ಈ ಬ್ಲೌಸಲ್ಲಿ ನನಗೆ ಬೇರೆ ಟೈಲರ್ ಏನೆಲ್ಲ ತಪ್ಪು ಮಾಡಿ ಹೊಲ್ದುಕೊಟ್ಟಿದ್ದಾರೆ ಅನ್ನೋದು ಸಹ ಒಂದು ವಿಡಿಯೋ ಮಾಡಿದ್ದೀನಿ. ಲಾಸ್ಟಲ್ಲಿ ಸಾಧ್ಯ ಆದರೆ ನಾನು ಹಾಗೆಯೇ ಹಾಕಿರ್ತೀನಿ, ಅದನ್ನು ಓದ್ಕೊಂಡು ನೀವು ಚೆಕ್ ಮಾಡಿಕೊಂಡು ನೋಡ್ಬೋದು. ಈಗ ನಾನು ಸ್ಲೀವ್ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಸ್ಲೀವ್ ಎರಡೂ ಸ್ಲೀವನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ಮೇನ್ ಫ್ಯಾಬ್ರಿಕಿನ ಕಟ್ ಮಾಡಿ ಬೇಕಾದರೂ ಸ್ಲೀವನ್ನು ಲೈನಿಂಗ್ ಮೇಲೆ ಇಟ್ಟು ಹೊಲಿಬೋದು. ಲೈನಿಂಗನ್ನು ಕಟ್ ಮಾಡಿಬಿಟ್ಟು ಮೇನ್ ಫ್ಯಾಬ್ರಿಕ್ ಮೇಲೆ ಬೇಕಾದರೂ ಸ್ಲೀವನ್ನು ಇಟ್ಟು ಹೊಲಿಬೋದು, ಏನೂ ತಪ್ಪಾಗಲ್ಲ. ಫ್ರೆಂಡ್ಸ್, ನಾನು ಸ್ಟಿಚ್ ಮಾಡುವಂಥ ಎಲ್ಲ ಮೆಥಡು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇನ್ನೂ ಕೆಲವು ಮೆಥಡ್ ಇದೆ, ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಯಾರೂ ಮಿಸ್ ಮಾಡ್ದೇ ಎಲ್ಲ ವಿಡಿಯೋನೂ ಡೈಲಿ ನೋಡಿ. ಡೈಲಿ ಒಂದೊಂದು ಮೆಥಡು, ಡೈಲಿ ಒಂದೊಂದು ರೀತಿ ಯಾವ್ಯಾವ ರೀತಿ ಬ್ಲೌಸ್ ಸ್ಟಿಚ್ ಮಾಡಬೇಕು ಅನ್ನೋದನ್ನು ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಹಾಗೆ blouse back neck design video ಸಹ ನೆಕ್ಸ್ಟ್ ಬರುತ್ತೆ.
ಮತ್ತು ನಮ್ಮ ಟೈಲರಿಂಗ್ ಕ್ಲಾಸಲ್ಲಿ ನಾನು ಏನೆಲ್ಲ ಹೇಳ್ಕೊಡ್ತೀನಿ ಆ ವಿಡಿಯೋ ಸಹ ಅಪ್ಲೋಡ್ ಮಾಡ್ತೀನಿ, ನಿಮಗೂ ಹೆಲ್ಪ್ ಆಗುತ್ತೆ. ಟೈಲರಿಂಗ್ ಕ್ಲಾಸ್ಗೆ ಬರೋವಂಥ ಸ್ಟೂಡೆಂಟ್ ಯಾವ ರೀತಿ ಕಲಿತಾರೆ, ಯಾವ ರೀತಿ ಹೊಲಿತಾರೆ ಅನ್ನೋದನ್ನು ಸಹ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ತುಂಬ ಈಸಿಯಾಗಿ ನೀವು ಸ್ಟಿಚ್ ಮಾಡೋ ರೀತಿ ನಾನು ಹೇಳೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಯಾರೂ ಮಿಸ್ ಮಾಡ್ದೇನೆ, ವಿಡಿಯೋ ಸ್ಕಿಪ್ ಮಾಡ್ದೇನೆ ಪೂರ್ತಿ ನೋಡಿ. ಈಗ ಸ್ಲೀವ್ ಅಟ್ಯಾಚ್ ಆಯಿತು. ಸ್ಲೀವ್ ಕಟಿಂಗು ಮತ್ತು ಅಟ್ಯಾಚ್ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಸ್ಲೀವ್ ಕಟಿಂಗು ಮತ್ತು ಅಟ್ಯಾಚ್ ವಿಡಿಯೋ ಸಹ ಸಪ್ರೇಟಾಗಿ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ನೋಡಿ, ಸ್ಲೀವನ್ನು ನಾವು ಬ್ಲೌಸಿಗೆ ಅಟ್ಯಾಚ್ ಮಾಡೋದಕ್ಕಿಂತ ಮುಂಚೆ ನಾನು ಫ್ರಂಟ್ ಪಾರ್ಟನ್ನು ಕಟ್ ಮಾಡಿಲ್ಲ. ಕಾಲು ಇಂಚು ಫ್ರಂಟ್ ಪಾರ್ಟನ್ನು ಕಟ್ ಮಾಡೋದಕ್ಕಿಂತ ಮುಂಚೆ ನಾವು ಬ್ಲೌಸ್ ಸ್ಲೀವನ್ನು ಕರೆಕ್ಟಾಗಿದೆಯಾ ಅಂತ ಹೇಳ್ಬಿಟ್ಟು ಕಚ್ಚಾಕಿರ್ತೀವಲ್ಲ, ಅಲ್ಲಿಗೆ ಮಡಚಿ ನೋಡ್ಕೊಬೇಕು. ಬ್ಲೌಸು ಸ್ಲೀವನ್ನು ನೀವು ಇದನ್ನೆಲ್ಲ ನೋಡ್ದೇ ಅಟ್ಯಾಚ್ ಮಾಡಿದ್ರೆ ಫಿಟ್ಟಿಂಗ್ ವೇಳೆಯಲ್ಲಿ ತುಂಬ ತಪ್ಪಾಗುತ್ತೆ. ನೋಡಿ, ಎರಡೂ ಬ್ಲೌಸು ಸ್ಲೀವನ್ನು ಕರೆಕ್ಟಾಗಿ ರೆಡಿ ಮಾಡಿಕೊಂಡು ಶೇಪನ್ನು ಕಟ್ ಮಾಡಬೇಕು. ಸ್ವಲ್ಪ ವ್ಯತ್ಯಾಸ ಇದ್ದರೂ ಸಹ ಫಿಟ್ಟಿಂಗ್ ಟೈಮಲ್ಲಿ ತುಂಬ ಬ್ಲೌಸು ಪ್ರಾಬ್ಲಮ್ ಆಗುತ್ತೆ. ಈಗ ನಾನು ಇನ್ನೊಂದು ಶೇಪನ್ನು ಈಗ ತಕ್ಕೊಳ್ತಾ ಇದ್ದೀನಿ. ನೀವು ಅಷ್ಟೇ ಫ್ರೆಂಡ್ಸ್, ಎರಡನೇ ಶೇಪನ್ನು ನೀವು ಸ್ಲೀವ್ ಅಟ್ಯಾಚ್ ಮಾಡುವಾಗ ತಕ್ಕೊಂಡ್ರೆ ಫ್ರಂಟು ಬ್ಯಾಕು ಉಲ್ಟಾ ಆಗೋಲ್ಲ. ಫ್ರಂಟು ಬ್ಯಾಕು ಉಲ್ಟಾ ನಾವು ಸ್ಲೀವನ್ನು ಅಟ್ಯಾಚ್ ಮಾಡಿದರೆ ಬ್ಲೌಸು ಹಾಳಾಗತ್ತೆ. ನೋಡಿ, ನಾವೀಗ ಸ್ಲೀವ್ ಅಟ್ಯಾಚ್ ಮಾಡೋದಕ್ಕಿಂತ ಮುಂಚೆ ಒಂದ್ಸಲಿ ಬ್ಲೌಸಿನ ಬ್ಯಾಕು ಫ್ರಂಟು ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡೇ ಸ್ಲೀವನ್ನು ಅಟ್ಯಾಚ್ ಮಾಡಬೇಕು. ನೀವು ಹಾಗೆ ಏನಾದರೂ ಸ್ಲೀವನ್ನು ಅಟ್ಯಾಚ್ ಮಾಡಿದ್ರೆ ಫಿಟ್ಟಿಂಗ್ ಟೈಮಲ್ಲಿ ಬ್ಲೌಸು ಸ್ವಲ್ಪನೂ ಸರಿ ಬರಲ್ಲ. ತುಂಬ ಜನಕ್ಕೆ ಫಿಟ್ಟಿಂಗೇ ಸಮಸ್ಯೆ. ಹಾಗಾಗಿ ನಾನು ಈ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ತುಂಬ ಇಂಪಾರ್ಟೆಂಟ್ ಟಿಪ್ಸ್ ಏನು ಅಂತಂದರೆ, ನೀವು ಬ್ಯಾಕು ಫ್ರಂಟು ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ಲೀವನ್ನು ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿಕೊಂಡು ಈ ರೀತಿ ಸ್ಲೀವ್ ಅಟ್ಯಾಚ್ ಮಾಡೋದ್ರಿಂದ ಬ್ಲೌಸು ಬೇಗ ಸ್ಟಿಚ್ ಆಗುತ್ತೆ ಮತ್ತು ಕರೆಕ್ಟಾಗಿ ಬರುತ್ತೆ. ನೋಡಿ, ಸ್ಲೀವ್ ಅಟ್ಯಾಚ್ ಮಾಡುವಾಗ ಇನ್ನೊಂದು ಟಿಪ್ಸ್ ಏನು ಅಂದರೆ, ನೀವು ಸ್ಲೀವನ್ನು ಎಳೆದು ಬಿಟ್ಟು ಕೊಡಬೇಡಿ. ಎಳೆದು ಕೊಡೋದ್ರಿಂದ ಸಹ ನೆರಿಗೆ ಬರುತ್ತೆ, ಬ್ಲೌಸು ಚೆನ್ನಾಗಿ ಕಾಣಲ್ಲ. ನನಗೆ ಈ ಬ್ಲೌಸು ಒಬ್ಬರು ಟೈಲರ್ ಹೊಲ್ಕೊಟ್ಟಿದ್ದು ಹಾಳಾಗಿತ್ತು ಅನ್ನಲ್ಲ, ಅವರು ಮೇಯ್ನಾಗಿ ಏನು ತಪ್ಪು ಮಾಡಿದರು ಅಂದರೆ ಸ್ಲೀವನ್ನೆಲ್ಲ ಎಳೆದು ಬಿಟ್ಟು ಕೊಟ್ಟಿದ್ದರು. ಮತ್ತು ಕರೆಕ್ಟಾಗಿ lining, main fabric, sleeve, front back ಎಲ್ಲ ಕರೆಕ್ಟಾಗಿ ಇರಲಿಲ್ಲ. ಒಂದು ಒಳಗೆ ಒಂದು ಹೊರಗೆ ಆಗಿ ಬ್ಲೌಸು ತುಂಬ ಹಾಳಾಗಿತ್ತು. ಆ ರೀತಿ ಎಲ್ಲ ಮಾಡಬೇಡಿ.
ತುಂಬ ಅರ್ಜೆಂಟ್ ಮಾಡಿಕೊಂಡು ಬ್ಲೌಸನ್ನು ಸ್ಟಿಚ್ ಮಾಡೋದ್ರಿಂದ ಸಹ ಬ್ಲೌಸು ಹಾಳಾಗುತ್ತೆ. ನಮ್ಮ ಕ್ಲಾಸ್ಗೆ ಬರೋ ಸ್ಟೂಡೆಂಟ್ ಹಾಗೆ ಮಾಡ್ತಾರೆ. ಅಂದರೆ ತುಂಬ ಅರ್ಜೆಂಟಾಗಿ ನಾವು ಇವತ್ತು ಬ್ಲೌಸ್ ಮುಗಿಸ್ಕೊಂಡೇ ಹೋಗಬೇಕು ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡೋಕ್ಕೋಗಿ ಬ್ಲೌಸನ್ನೇ ಹಾಳು ಮಾಡ್ಕೊಳ್ತಾರೆ. ಹಾಗೆ ಮಾಡಬೇಡಿ. ಇವಾಗ ಬ್ಲೌಸಲ್ಲಿ ಮೇಯ್ನ್ ಅಂದರೆ ಫಿಟ್ಟಿಂಗು. ಫಿಟ್ಟಿಂಗ್ ಕರೆಕ್ಟಾಗಿ ನಾವು ಮಾಡ್ತೀವಿ ಅಂದರೆ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ನೋಡಿ, ಎದೆ ಸುತ್ತಳತೆ ಎಂಟೂವರೆ ಇತ್ತು. ನಾನು ಫಿಟ್ಟಿಂಗನ್ನು ಕರೆಕ್ಟಾಗಿ ಅಳತೆ ಮಾಡ್ಕೊಳ್ತಾ ಇದ್ದೀನಿ ಎರಡು ಇಂಚ್ ಗ್ಯಾಪಲ್ಲಿ. ಫ್ರೆಂಡ್ಸ್ ನೋಡಿ, ಬ್ಲೌಸಿನ ತುದಿ ನನಗೆ ಸ್ವಲ್ಪ ಟೈಟ್ ಇತ್ತು, ಹಾಗಾಗಿ ನಾನೊಂದು ಕಾಲು ಇಂಚು ಲೂಸ್ ಇಟ್ಕೊಂಡೆ. ಮತ್ತು ನೋಡಿ, ಎದೆ ಸುತ್ತಳತೆ, ಹಾರ್ಮೋಲು ಎಲ್ಲ ನಾನು ಮೆಜರ್ಮೆಂಟ್ ಬ್ಲೌಸಲ್ಲಿ ಇಟ್ಕೊಳ್ತಾ ಇದ್ದೀನಿ. ಬ್ಲೌಸು ನನಗೆ ಕರೆಕ್ಟಾಗಿತ್ತು, ಆದರೆ ಶೋಲ್ಡರ್ ಡ್ರಾಪ್ ಆಗ್ತಿತ್ತು. ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಏನು ಕಾರಣ ಅಂತ ನಾನು ಹೇಳಿದ್ದೀನಿ ನೋಡಿ. ಮತ್ತು ಇಲ್ಲಿ ಒಂದೊಂದು ಇಂಚಿಗೆ ನಾವು ಬ್ಯಾಕಲ್ಲಿ ಗ್ಯಾಪ್ ಕೊಟ್ಟು ಸ್ಟಿಚ್ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಒಂದ್ರ ಮೇಲೆ ಒಂದು ಕೂರ್ತಾ ಇರಲ್ಲ ಅಂತ ತುಂಬ ಜನ ಕೇಳ್ತಾ ಇರ್ತಾರೆ. ಈ ರೀತಿ ಒಂದು ಇಂಚಿಗೆ ಬ್ಯಾಕಲ್ಲಿ ನಾವು ಗ್ಯಾಪ್ ಕೊಟ್ಟು ಹೊಲಿಯೋದ್ರಿಂದ ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಒಂದ್ರ ಮೇಲೆ ಒಂದು ಕೂರುತ್ತೆ, ಗ್ಯಾಪ್ ಬರೋದಿಲ್ಲ. ಮೆಜರ್ಮೆಂಟ್ ಬ್ಲೌಸಲ್ಲೇ ನೀವು ಅಳತೆ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ನಾನು ಈ ಬ್ಲೌಸಲ್ಲಿ ಏನೇನು ತಪ್ಪಾಗಿದೆ ಎಲ್ಲ ಸರಿ ಮಾಡಿಕೊಂಡು ಸ್ಟಿಚ್ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ವೇರ್ ಮಾಡಿ ಬ್ಲೌಸನ್ನು ತೋರಿಸ್ತೀನಿ. ಈಗ ನಾವು ಬ್ಯಾಕಲ್ಲಿ ಟಕ್ಸನ್ನು ಹಿಡಿಬೇಕು. ನೋಡಿ, ಎಕ್ಸ್ಟ್ರಾ ಇದೆ. ಈಗ ನೀವು ಲಾಸ್ಟಲ್ಲಿ ಬೇಕಾದರೂ ಟಕ್ಸನ್ನು ಹಿಡಿಬೋದು, ಫಸ್ಟಲ್ಲಿ ಬೇಕಾದ್ರೂ ಟಕ್ಸಲ್ಲಿ ಹಿಡಿಬೋದು. ನಾನು ಲಾಸ್ಟಲ್ಲೇ ಹಿಡಿತೀನಿ, ಕರೆಕ್ಟಾಗಿ ಬರುತ್ತೆ. ಎರಡೂವರೆ ಇಂಚ್ ಉದ್ದಕ್ಕೆ ಟಕ್ಸನ್ನು ಹಿಡಿಬೇಕು. ಎರಡೂ ಟಕ್ಸನ್ನು ಸೇಮ್ ಮೆಜರ್ಮೆಂಟಲ್ಲೇ ಸ್ಟಿಚ್ ಮಾಡಬೇಕು. ಡೀಪು ಜಾಸ್ತಿ ಇರೋದ್ರಿಂದ ಎರಡೂವರೆ ಇಂಚ್ ಉದ್ದ ಸಾಕು. ನೀವು ಟಕ್ಸನ್ನು ಹಿಡಿಯುವಾಗ ಇಂಪಾರ್ಟೆಂಟಾಗಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಜಾಸ್ತಿ ಮತ್ತು ಸೂಜಿ ತುದಿ ಥರ ಟಕ್ಸ್ ಬರಬೇಕು, ಆಗ ಕರೆಕ್ಟಾಗಿ ಬ್ಲೌಸು ಕೂರುತ್ತೆ. ಇಲ್ಲ ಅಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ನೀವು ಟಕ್ಸನ್ನು ಸೂಜಿ ಥರ ಹಿಡಿಲಿಲ್ಲ ಅಂತಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ನೋಡಿ, ಬ್ಲೌಸ್ ರೆಡಿ ಆಯಿತು. ಫ್ರೆಂಡ್ಸ್, ಬ್ಲೌಸ್ ಸ್ಟಿಚಿಂಗು ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಬ್ಲೌಸ್ ಕಟ್ಟಿಂಗ್ ಈ ವಿಡಿಯೋದಲ್ಲಿದೆ, ಸರ್ಚ್ ಮಾಡಿ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಬ್ಲೌಸ್ ಅಂತೂ ಸ್ಟಿಚ್ ಆಯಿತು. ಆದರೆ ನೀವು ಇನ್ನೊಂದು ವಿಡಿಯೋನ ಮಿಸ್ ಮಾಡದೆ ನೋಡಬೇಕು. ಯಾಕಂದರೆ ಈ ಬ್ಲೌಸ್ ಸ್ಟಿಚ್ ಮಾಡಾಗಿದೆ. ಈ ಬ್ಲೌಸನ್ನು ನಾನು ವೇರ್ ಮಾಡಿ ತೋರಿಸ್ತೀನಿ. ಇದರಲ್ಲಿ ಏನೇನು ತಪ್ಪು ಸರಿ ಆಗಿದೆ ಅಂತ ಹೇಳ್ಬಿಟ್ಟು ನೀವೇ ಹೇಳಬೇಕು. ನನಗೆ ಆ ಬ್ಲೌಸಲ್ಲಿ ಏನು ಪ್ರಾಬ್ಲಮ್ ಬರ್ತಿತ್ತು ಅಂದರೆ ಫ್ರಂಟಲ್ಲಿ ನೀಟಾಗಿ ಬಂದಿರಲಿಲ್ಲ, ಮತ್ತು ಹಾರ್ಮೋನ್ ರಿಂಕಲ್ಸ್ ಬರ್ತಿತ್ತು, ಮತ್ತು ಫ್ರಂಟಲ್ಲಿ ಸಹ ರಿಂಕಲ್ಸ್ ಬರ್ತಿತ್ತು. ಅದು ಯಾವುದೂ ಪ್ರಾಬ್ಲಮ್ ಬರ್ದಿಲ್ದಂಗೆ ನಾನು ಸ್ಟಿಚ್ ಮಾಡಿದ್ದೀನ ಅಂತ ಹೇಳ್ಬಿಟ್ಟು ನಾನು ಇನ್ನೊಂದು ವಿಡಿಯೋದಲ್ಲಿ ವೇರ್ ಮಾಡಿ ತೋರಿಸ್ತೀನಿ. ನೀವು ಹೇಳಬೇಕು ನನಗೆ ಫ್ರಂಟು ಮತ್ತು ಬ್ಯಾಕಲ್ಲಿ ಕರೆಕ್ಟಾಗಿ ಈ ಬ್ಲೌಸು ಕೂತಿದೆಯಾ ಅಂತ ಹೇಳ್ಬಿಟ್ಟು ಇನ್ನೊಂದು ವಿಡಿಯೋದಲ್ಲಿ ನೀವು ನಾನು ಹೇಳ್ತೀನಿ.
ಸ್ಯಾರಿ ಬ್ಲೌಸು ವೇರ್ ಮಾಡಿಬಿಟ್ಟು ಇನ್ನೊಂದು ವಿಡಿಯೋ ಮಾಡ್ತೀನಿ. ಆಗ ನೀವು ಬ್ಲೌಸು ಸರಿಯಾಗಿದೆಯಾ ಅಂತ ಹೇಳ್ಬಿಟ್ಟು ನೋಡಿ ಹೇಳಬೇಕು. ನನಗೆ ಆ ಬ್ಲೌಸಲ್ಲಿ ನನಗೆ ಆರ್ಮೋಲಲ್ಲಿ ರಿಂಕಲ್ಸ್ ಬರ್ತಾಯಿತ್ತು ಮತ್ತು ತುಂಬ ಟೈಟ್ ಆಗ್ತಿತ್ತು, ಶೋಲ್ಡರ್ ಡ್ರಾಪ್ ಆಗ್ತಿತ್ತು. ಈ ಬ್ಲೌಸ್ ಹಾಕಿದಾಗ ಹೇಗಾಗುತ್ತೆ ಆಗಿದೆ ಅಂತ ಹೇಳ್ಬಿಟ್ಟು ನೀವು ಈ ವಿಡಿಯೋ ಇನ್ನೊಂದು ವಿಡಿಯೋ ಮಾಡ್ತೀನಿ ವೇರ್ ಮಾಡಿದ್ದು, ಆ ಆವಾಗ ನೀವು ಹೇಳಬೇಕು. ಫ್ರೆಂಡ್ಸ್, ಬ್ಲೌಸ್ ಅಂತೂ ಸ್ಟಿಚ್ ಆಯಿತು. ಈ ಮೆಥಡಲ್ಲಿ ಸ್ಟಿಚ್ ಮಾಡಿ ತುಂಬ ಈಸಿ ಆಗುತ್ತೆ ಮತ್ತು ಪರ್ಫೆಕ್ಟಾಗಿ ಬ್ಲೌಸ್ ಬರುತ್ತೆ. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.